ವೇದಿಕೆಯನ್ನು ಅಲಂಕರಿಸಿರುವ ಪಾರಂಪರಿಕ ಆಯುರ್ವೇದ ತಜ್ಞರಾದ ನನ್ನ ದೈವ ಶ್ರೀ ಹನುಮಂತ ಮಳಲಿ ಸರ್ ಅವರಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ಶ್ರೀ ಬಿ ರವೀಂದ್ರ ಅವರಿಗೂ ಹಾಗೂ ಈ ವೇದಿಕೆಯನ್ನು ಅಲಂಕರಿಸುವ ಶ್ರೀಮತಿ ಗೀತಾ ವಿವೇಕಾನಂದ ರೆಡ್ಡಿ, ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ರಾಜ್ಯ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರು ಹಾಗೂ ಶ್ರೀ ಬಿ ಆರ್ ಸತ್ಯನಾರಾಯಣ, ವಕೀಲರು, ಆನೇಕಲ್ ಹಾಗೂ ಶ್ರೀ ಮುನಿವೆಂಕಟರೆಡ್ಡಿ ತೂಬರಳ್ಳಿ ಮತ್ತು ಈ ಕಾರ್ಯಕ್ರಮದ ಪ್ರಾಯೋಜಕರಾದ ಶ್ರೀ ಕೆ ವೆಂಕಟೇಶ್ ಹಾಗೂ ಬಿ ಆರ್ ಸುಧೀಂದ್ರ ಅವರಿಗೂ, ನಮ್ಮ ಇಲ್ಲಿ ನೆಲೆಸಿರುವ ಎಲ್ಲ ಪ್ರಿಯ ಮಿತ್ರರಿಗೂ ನನ್ನ ಅನಂತ ಅನಂತ ವಂದನೆಗಳು. ನನ್ನ ಹೆಸರು ರಾಜಪ್ಪ, ಹೊಸಕೋಟೆ ತಾಲೂಕು. ನನಗೂ ಈ ಕ್ಯಾನ್ಸರ್ ಕಾಯಿಲೆ ಬಂದಿತ್ತು. ನನಗೇನು ಗೊತ್ತಿದ್ದಿಲ್ಲ. ನಾನು ಬೆಳಗ್ಗೆ ನಾಲ್ಕು ಗಂಟೆ ಇದ್ದೆ, ರಾತ್ರಿ ಹನ್ನೊಂದು ಗಂಟೆವರೆಗೂ ಬೀಳ್ತಾ ಇದ್ದೆ. ನನಗೆ ಫಸ್ಟ್ ಬೆನ್ನೆ ನೋವು ಕಾಣಿಸ್ಕೊಂತು, ಆಮೇಲೆ ಎದೆ ನೋವು ಬಂತು. ಕುಳಂಗೂ ಇಲ್ಲ, ಮಲಗಂಗೂ ಇಲ್ಲ, ನಿಲ್ಲಂಗೂ ಇಲ್ಲ, ಆ ಪರಿಸ್ಥಿತಿ ಬಂತು. ನಾನು ಯಾರ್ಯಾರು ಕೇಳಿದ್ರೆ ಅವರು ಕೆಲಸ ಮಾಡ್ತಿದ್ದಾರೆ, ಅಲ್ಲಿ ಹೋಗಿ, ಆ ಊರು ಹೋಗಿ, ಈ ಊರು ಹೋಗಿ, ಹೀಗೆ ಮೂರು ತಿಂಗಳ ಕಾಲದಲ್ಲೇ ಕಡೆಗೆ ನನ್ನಲ್ಲಿ ಕಾಲಿನ ಶಕ್ತಿ ಇಲ್ಲ, ನಿಶಕ್ತನಾದೆ. ಆಗ ಹಾಸ್ಪಿಟಲ್ ಹೋದ್ರೆ ಅವ್ರು ಹೇಳಿದ್ರು, ನೀವು ಮೂಳೆ ಕ್ಯಾನ್ಸರ್ ಅಪ್ಪ, ಹ್ಮ್, ಏನ್ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿ ಹಾಸ್ಪಿಟಲ್ ಅಡ್ಮಿಟ್ ಮಾಡೋದು. ಅಡ್ಮಿಟ್ ಮಾಡಿದ್ರು ಒಂದು ವಾರ ಕೇಳಿದ್ರು, ನಮ್ಮಲ್ಲಿ ಈ ಫೆಸಿಲಿಟಿ ಇಲ್ಲ, ನೀವು ಯಾವ್ದಾದ್ರು ದೊಡ್ಡ ಹಾಸ್ಪಿಟಲ್ ಚೆಕ್ ಮಾಡ್ಕೊಂಡು ಆಪರೇಷನ್ ಮಾಡಿಸ್ಕೊಳ್ಳಿ, ಯಾವ್ದಾದ್ರು ಚಿಕ್ಕದಾಗಿದ್ರೆ ನಾವು ಮಾಡ್ತಾ ಇದ್ವಿ ಅಂತ ಅವ್ರು ಹೇಳಿದ್ರು. ಆಗ ನಾನು ರಾಮಯ್ಯ ಹಾಸ್ಪಿಟಲ್ ಮತ್ತೆ ಹ್ಮ್, ಮಣಿಪಾಲ್ ಹಾಸ್ಪಿಟಲ್ಗೆ ಎಲ್ಲ ಓಡಾಡುವಾಗ ಹದಿನೈದು ದಿವಸ ಹದಿನೈದು ದಿವಸ ಟೈಮ್ ಕೊಟ್ಟರು. ಲಾಸ್ಟ್ಗೆ ಸೆಂಟ್ ಜಾನ್ ಹಾಸ್ಪಿಟಲ್ ಒಂದು ಆಪರೇಷನ್ ಮಾಡಿ ಮೂರು ದಿವಸ ಡಿಸ್ಚಾರ್ಜ್ ಮಾಡಿದ್ರು. ಆ ಡಿಸ್ಚಾರ್ಜ್ ಮಾಡಿದ್ರೆ ನಾನು ಮನಸ್ಸಿಲ್ಲ ಮನೆಗೆ. ಎಂ ಇ ಹಾಸ್ಪಿಟಲ್ ಒಂದು ಸ್ಪೆಷಲ್ ರೂಮ್ ತಗೊಂಡು ಹದಿನೈದು ದಿವಸ ಅಲ್ಲಿ ಕಾಲದಲ್ಲಿ ಮನೆ ಒಳಗೆ ಹೇಗೆ ಇಷ್ಟ ಇಲ್ಲ ಅಂದ್ರೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ನನ್ನ ಮಗಳೊಬ್ರು ಅಲ್ಲಿ ಡೆಲಿವರಿ ಆಗಿದೆ. ಆ ಮಕ್ಕಳ ಮುಂದೆ ಹೋಗಿ ಇದು ಮಾಡೋದು ಬೇಡ ಅಂದ್ಬಿಟ್ಟು ಹಾಸ್ಪಿಟಲ್ ಇಪ್ಪತ್ತು ದಿವಸ ಡೈಲಿ ಸ್ಪೆಷಲ್ ರೂಮ್ ಎಷ್ಟು ಅಷ್ಟು ಡಾಕ್ಟರ್ ಅರೇಂಜ್ ಮಾಡೋದು. ಅಲ್ಲಿ ಅಡ್ಮಿಟ್ ಆದೆ. ಅಡ್ಮಿಟ್ ಆದ್ಮೇಲೆ ಅವರು ಒಂದು ಆಪರೇಷನ್ ಹದಿನೈದು ದಿವಸ ಮಾಡಿದ್ರು. ಆಮೇಲೆ ಅವ್ರು ನಮ್ಮವರೆಲ್ಲ ಏನ್ ಹೇಳಿದ್ದಾರೆ, ಯಾವ ಟೈಮಲ್ಲಿ ಯಾವ ಟೈಮ್ ಬದುಕಲ್ಲಪ್ಪ, ನೀವು ಏನಾದ್ರು ಮಾಡ್ಬೇಡಿ, ನಮ್ಮಲ್ಲಿ ಇರೋರು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಇಲ್ಲ ಬೆಂಗಳೂರು ದೊಡ್ಡ ಹಾಸ್ಪಿಟಲ್ ತಗೊಂಡೋಗಿ, ಅಲ್ಲಿ ಒಂದು ಇಂಜೆಕ್ಷನ್ ಮೂರು ಲಕ್ಷ ರೂಪಾಯಿ, ತಿಂಗಳು ನಾಲ್ಕು ಆಗ್ತದೆ, ಒಂದು ತಿಂಗಳು ಮೂರು ಕೊಡ್ತಾರೆ ಅಂತ ಹೇಳಿದ್ದಾರೆ. ಅವ್ರು ಡಾಕ್ಟರ್ ಕನ್ಸಲ್ಟ್ ಮಾಡಿದೆ. ಏನ್ ಸರ್ ನೀವು ಹೇಳ್ತಾ ಇದ್ದೀರಾ, ಇಷ್ಟು ದಿವಸ ಇಟ್ಕೊಂಡಿದ್ದೀರಿ, ನನ್ನ ಕಾಲು ಶಕ್ತಿ ಇಲ್ಲ, ನೀವು ಈ ತರ ಹೇಳ್ತಾ ಇದ್ದಾರಲ್ಲ, ಅದು ಏನೋ ಸ್ವಲ್ಪ ಏನು ನೀವು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿದೆ. ಆಗ ಅವ್ರು ಹೇಳಿದ್ರು, ಇಂಜೆಕ್ಷನ್ ತಗೊಂಡ್ರೆ ನಿಮಗೆ ಸೈಡ್ ಎಫೆಕ್ಟ್ ಜಾಸ್ತಿ ಇರ್ತದೆ, ಚೆನ್ನಾಗಿರೋದು ಕೆಟ್ಟೋಗ್ಬೋದು, ಬಟ್ ನಿನಗೆ ಊಟ ಬೇಡ, ಎನಿ ಟೈಮ್ ವಾಮಿಟ್ ಆಗ್ತಾ ಇರ್ತದೆ, ತಲೆ ಕೂದಲು ಬರ್ತದೆ, ಬಾಡಿ ಅಪ್ ಅಂಡ್ ಡೌನ್ ಆಗುತ್ತೆ, ನೋಡಿ ಅಡ್ಜಸ್ಟ್ ಮಾಡಿ ಬಾಳು, ಅದೇನೋ ಅಡ್ಜಸ್ಟ್ ಆಗೋದು ಏನಂದ್ರು. ಆ ಹೇಳಿದ ಸರ್, ನೀವು ಮೂವತ್ತೈದಿಂದ ನಲವತ್ತು ಲಕ್ಷ ಹೇಳ್ತಾ ಇದ್ದೀರಾ, ಇದು ಏನೋ ಒಂದು ಗ್ಯಾರಂಟಿ ಕೊಡ್ತೀರಾ ಅಂತ ಕೇಳಿದೆ. ಆಗ ಅವ್ರು ದೇವ್ರನ್ನ ಕೇಳಪ್ಪ ಅಂದ್ರು. ನಾನು ಹೇಳಿದೆ, ದೇವ್ರನ್ನ ಕೇಳಿ ನೀವು ನಲವತ್ತೈದು ಲಕ್ಷ ಖರ್ಚು ಮಾಡಿ ಮಕ್ಕಳ ಮೇಲೆ ಬಂಡೆ ಹಾಕಿ ಸಾಯೋದು ಬೇಕಾಗಿಲ್ಲ ಸರ್, ಮನೆ ಸಾಯ್ತೀನಿ, ದಯವಿಟ್ಟು ಮನೆ ಕಟ್ಸ್ಕೊಡ್ತೀನಿ, ಸುಮ್ಮನೆ ಡಿಸ್ಚಾರ್ಜ್ ಮಾಡಿ ಅಂತ ಹೇಳಿದೆ. ಅವಾಗ ಡಿಸ್ಚಾರ್ಜ್ ಮಾಡಿದ್ರು. ಆವಾಗ ಸುಮಾರು ಒಂದು ಐದು ಲಕ್ಷ ಖರ್ಚು ಮಾಡಿದ್ದೆ. ಮೂರು ದಿವಸ ಮಾಡ್ಕೊಂಡು ಆಲೋಚನೆ ಮಾಡಿದೆ, ಸಾವೋ ಬದುಕೋ ಯಾರಾದ್ರೂ ಡಿಸೈಡ್ ಮಾಡಬೇಕು. ಕಾಲು ಶಕ್ತಿ ಇಲ್ಲ, ನಡೆಯಕ್ಕಾಗ್ತಾ ಇಲ್ಲ. ಮೂರ್ ತಿಂಗಳ ಮಕ್ಕಳು ಎತ್ತಿ ಮನುಷ್ಯನಲ್ಲಿ ಆಗ್ತಾ ಇಲ್ಲ, ಇಷ್ಟ ಇಲ್ಲ, ಅಷ್ಟೇ ಗೊತ್ತು ನನಗೆ. ಉಮೋಷನ್ ಇಲ್ಲ. ಸುಮಾರು ಹತ್ತು ದಿವಸ ಯಾವ ಟ್ಯಾಬ್ಲೆಟ್ ಕೊಡ್ತಾ ಇಲ್ಲ. ಅವ ಒಂದು ಮೋಸ ಬರ್ತಾ ಇತ್ತು, ಮತ್ತೆ ಮಾಮೂಲೆ. ಮೂರು ದಿನ ಇದ್ದೇ ಆಲೋಚನೆ ಮಾಡಿ ಲಾಸ್ಟಿಗೆ ಗದಗ ನಮ್ಮ ದೊಡ್ಡವರ ಇವತ್ತು ಅಡ್ರೆಸ್ ನನಗೆ ಗೊತ್ತಿತ್ತು. ನನ್ನ ತಮ್ಮನ ಹೇಳಿದೆ, ಬೆಳಗ್ಗೆ ನಾವು ಗದಗ ಹೋಗೋಣಪ್ಪ ಅಂದ್ರೆ ಎರಡು ಆಪರೇಷನ್ ಆಗಿದೆ ಅಂದ್ರೆ ಕೂಡ ಆಗಲ್ಲ ಅಂದ್ರು. ಸಾವಿರ ದಾರಿ ದಾರಿ ಪರವಾಗಿಲ್ಲಪ್ಪ, ರೆಡಿ ಮಾಡಿ ಅಂತ ಹೇಳಿದೆ. ಅವನ ಮಕ್ಕಳ ಮಗ ರೆಡಿ ಮಾಡಿ, ಅವ್ರಿಗೆ ಯಾವ ಗೊತ್ತಿತ್ತಂದ್ರೆ ಇದೇ ಕೊಂಡ ನಮಗೆ ಇದೇ ಸತ್ಯ ಹಾಸ್ಪಿಟಲ್ ಏಳು ತಿಂಗಳು ಟ್ರೀಟ್ಮೆಂಟ್ ಕೊಟ್ಟು ಇಲ್ಲಿ ಬರ್ತಾರಪ್ಪ, ಒಂದು ದಿವಸ ಕರ್ಕೊಂಡೋಗಿ ಅಂದ್ರೆ ಗದಗ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ತಗೊಂಡು ಎಂಟು ವರ್ಷ ಆಗಿದೆ, ಇವಾಗ ಚೆನ್ನಾಗಿದ್ದಾರೆ. ಅವ್ರ ಆಕಳಿ ಅಂತ ಅವ್ರ ಮನೆಯಲ್ಲಿ ಬಾಳು ಹೊರಗೆ ಬರ್ತಾರೆ. ಇದು ಗೊತ್ತಿದ್ದು ನಾನೇನ್ ಮಾಡಿ ಸ್ಟಡಿ ಮಾಡಿ ಓದಿದವರಿಗೆ ಅಪ್ಪ ಸಾವಿರದ ಮುನ್ನೂರು ನಾನು ಯಾವ ತರ ಕೊಡ್ತೀನೋ ನನಗೆ ಗೊತ್ತಿಲ್ಲ. ಆದ್ರೆ ದೇವರು ಯಾವ ಶಕ್ತಿ ಕೊಟ್ಟ ಕೊಟ್ಟ ಹೋದ್ರೆ ಹೋದ್ರೆ ಅಲ್ಲಿ.